ಈ ಬರಕಾತವು. ನಿನ್ನೆ ಅದರ ಸೈಯದ್ ಶಾ ಮುರ್ತುಜಾ ಶಾ ಖಾದ್ರಿ ಒಂದೂರ ಐವತ್ತಾರನೇ ಉರ್ಸಿನ ಅಂಗವಾಗಿ ಟೆಂಡರ್ ಪ್ರತಿಕ್ರಿಯೆಗೆ ಕರೆದಿದ್ರು. ನಾವು ನಿನ್ನೆ ತಹಸೀಲ್ ಆಫೀಸ್ನಲ್ಲಿ ಟೆಂಡರಿಗೆ ಬಂದಿದ್ದೀವಿ. ಟೆಂಡರ್ನಲ್ಲಿ ಭಾಗವಹಿಸಲಿಕ್ಕೆ ಮೊದಲು ಸಲಹೆ ಸಮಿತಿ ಅಂದ್ರು ರೇಟ್ ನೋಟ್ ಮಾಡ್ಕೊಡ್ರಿಪ್ಪ ಅಂತ ಹೇಳಿದ್ರು. ಬಟ್ ಟೆಂಡರ್ ಅಂದಮೇಲೆ ಅದು ಆಗದ. ಅವರು ನಾವು ಟೆಂಡರ್ ನಡೀತಿತ್ತು ನಮಗೆ ಟೆಂಡರ್ ಬ ಟೆಂಡರ್ ಮುಗಿಯುವಾಗ ಅರ್ಧಕ್ಕೆ ಸ್ಟಾಪ್ ಮಾಡಿಸಿದ್ರು. ಇಲ್ಲ, ಇದು ರೇಟ್ ಜಾಸ್ತಿ ಆಗ್ತಿದೆ, ನಾವು ಇದು ಸಮ್ಮತಿ ಇಲ್ಲ, ನಾವು ಇದಕ್ಕೆ ರೇಟ್ ಇದು ಇದು ಮಾಡೋಕು, ಇದು ಅಂತಿಮ ತೀರ್ಪು ತಹಸೀಲ್ದಾರ್ ಅಂತ ಹೇಳಿದ್ರು. ಬಟ್ ಟೆಂಡರ್ ಎದಕ್ಕೆ ಕರಿಬೇಕು ನಮಗೆ? ನಮಗೆ ಟೆಂಡರ್ ಕರೆದಾರ ಅಂದಮೇಲೆ ರೇಟ್ ಜಾಸ್ತಿ ಆಗದ. ಆಮೇಲೆ ತಾವು ಕೊಟ್ಟಂತ ರೂಲ್ಸಿಗೆ ನಾವು ಹೂ ಅಂತೀವಿ. ಅವರು ಏನಾದ್ರು ಸ್ಕ್ವೇರ್ ಫೀಟಿಗೆ ಇಷ್ಟು ನಾವು ಮಾಡ್ತೀವಿ, ಅದಕ್ಕೆ ಜಾಸ್ತಿ ತೊಗೊಳೋದು, ಅದಕ್ಕೆ ನಾವು ಒಪ್ಕೊಂಡಿದ್ದೀವಿ. ಆದರೂ ಅವರು ಅಲ್ಲಿಗೆ ಟೆಂಡರ್ ಪ್ರತಿ ಸ್ಟಾಪ್ ಮಾಡಿದ್ರು. ಇದು ಲಾಭ ಆಗಿದ್ರೆ ನಮ್ಮ ಅದರ ಸೈಯದ್ ಶಾ ಮುರ್ತುಜಾ ಸಾಗರಿ ದರ್ಗಾ ಕಮಿಟಿ ಅವರಿಗೆ ಲಾಭ ಆಗ್ತಿತ್ತು, ನಮ್ಮ ಕಮಿಟಿ ಲಾಭ ಆಗ್ತಿದೆ, ನಮ್ಮ ದರ್ಗಾದ ಒಂದು ಉಜ್ವಲ ಭವಿಷ್ಯಕ್ಕಾಗಿ ಲಾಭ ಆಗ್ತಿದೆ. ಆದ ಕಾರಣ ಅವರು ಏನು ಮಾಡಿದ್ರು, ನಮಗೆ ಟೆಂಡರ್ ಅಲ್ಲಿ ಸ್ಟಾಪ್ ಮಾಡಿದ್ರು. ಸ್ಟಾಪ್ ಮಾಡಿದ್ರು ನಮಗೆ ಟೆಂಡರ್ ಕೂತು ನಾವು ಅದಕ್ಕೆ ನಾವು ಏನಾದ್ರು ರೇಟ್ ಜಾಸ್ತಿ, ನಾವು ಈಗ ಗ್ರಾಹಕರ ಮೇಲೆ ರೇಟ್ ಜಾಸ್ತಿ ಮಾಡಿದ್ರೆ ನಮ್ಮ ಟೆಂಡರ್ ಕ್ಯಾನ್ಸಲ್ ಮಾಡಲಿ, ನಾವು ರೊಕ್ಕ ತುಂಬಿರ್ತೀವಿ, ನಮ್ಗೇನು ಅದ್ರ ಬಗ್ಗೆ ನಾವು ರೂಲ್ಸಿಗೆ ಒಪ್ಕೊಂತೀವಿ. ಬಟ್ ಟೆಂಡರ್ ಕರೆದು ನಾವು ಹೇಳಿದ ತೀರ್ಪು ನಾವು ಹೇಳಿದ ಮಾರ್ದ ಅಂದ್ರೆ ಅದು ನಮಗೆ ಸಮ್ಮತಿ ಇಲ್ಲ. ಇಲ್ಲಿ ಇಲ್ಲಿ ನಮ್ಗೆ ಟೆಂಡರ್ ಕರಿಬೇಡಾಗಿತ್ತು. ನಮಗೆ ಟೆಂಡರ್ ಕರೆದ ಮೇಲೆ ಮತ್ತೆ ಒಟ್ಟು ಬರೋರು, ಮತ್ತೆ ಬೆಟ್ಟಿಂಗ್ ಆಗದ, ರೇಟ್ ಜಾಸ್ತಿ ಆಗದ, ಅದು ಯಾರು ಲಾಭ ಆಗ್ತಿತ್ತು ಬಿಡ್ತಿತ್ತು ಅದು ಅದು ನಮ್ಮ ವೈಯಕ್ತಿಕ. ನಾವು ಲಾಭ ಮಾಡ್ಕೊಂತೀವಿ, ನುಕ್ಸಾನ ಮಾಡ್ಕೊಂತೀವಿ. ನಮ್ಗೆ ನಿಮ್ಮ ರೂಲ್ಸಿಗೆ ನಾವೇನಾರು ಅರ್ಥ ಮಾಡಿದ್ರಪ್ಪ ಅಂದ್ರೆ ನಮ್ಮ ಲೈಸೆನ್ಸ್ ಅನ್ನು ರದ್ದು ರದ್ದುಗೊಳಿಸಲಿಕ್ಕೆ ನಾವು ಅದಕ್ಕೆ ಅನುಮತಿ ಕೊಟ್ಟಿದ್ವಿ ನಿಮಗೆ, ಆ ಪವರ್ ನಿಮ್ಗಿದೆ. ಆದ್ರೆ ನಮಗೆ ಬೆಡ್ಡಿಂಗಿಗೆ ನಮ್ಗೆ ನೀವು ಅರ್ಧಕ್ಕೆ ಸ್ಟಾಪ್ ಮಾಡ್ರಿ, ಇದು ನಮ್ಗೆ ಅನ್ಯಾಯ ಆಗಿದೆ, ನಾವು ಇನ್ನೂ ಬೆಡ್ಡಿಂಗ್ ಮಾಡಲಿಕ್ಕೆ ನಾವು ತಯಾರಿದ್ದೀವಿ, ನಮ್ಗೆ ನೀವು ಬೆಡ್ಡಿಂಗ್ ಮಾಡೋಕೆ ಪರ್ಮಿಷನ್ ಕೊಡಬೇಕು. ಈಗ ಆಗಿದ್ದು ಅವ್ರು ಏನಂದ್ರು, ನಾವು ಇದು ನಮ್ದು ತೀರ್ಪು ತಹಸೀಲ್ದಾರ್ ಏನು ಮಾಡ್ತೀವಿ ಮಾಡ್ತೀವಿ ಅಂದ್ರು, ಅದು ಹಂಗೆ ಮಾಡಿ ಹಂಗೆ ಮಾಡಿಕೂಡುದು. ನಾವೆಲ್ಲ ಸಾರ್ವಜನಿಕರು, ನಾವು ನಮ್ಮ ಹೊಟ್ಟೆ ತಿಪ್ಪಲಕ್ಕೆ ನಾವು ಬಂದಿದ್ದೀವಿ, ನಮಗೂ ಎಷ್ಟು ಸಾಧ್ಯ ಐತೆ ಅಷ್ಟು ನಾವು ಮುತ್ಯಾಗ ಜಾಸ್ತಿ ಲಾಭ ಕೊಡೋಕೆ ಪ್ರಯತ್ನ ಮಾಡ್ತೀವಿ, ಮುತ್ತಾಗ ಸೇವೆ ಮಾಡಕ್ಕೆ ರೆಡಿ ಇದೀವಿ ನಾವು. ನಾವು ಅವ್ರು ಅಂದ್ರೆ ನಮಗೆ ಇಲ್ಲ ರೇಟ್ ಜಾಸ್ತಿ ಮಾಡ್ತೀರಿ, ಗ್ರಾಹಕರಿಗೆ ತೊಂದರೆ ಆಗುತ್ತೆ, ಜನರು ಬರಾಗಿಲ್ಲ, ಏನಿಲ್ಲ, ಜನರಿಗೆ ನಾವು ರೇಟ್ ಕಮ್ಮಿ ಹಾಕ್ತೀವಿ, ರೇಟ್ ನಾವು ಜನರಿಗೆ ಸೇವೆ ಮಾಡಕ್ಕೆ ಬಂದೀವಿ, ನಾವು ನಮ್ಮ ಲುಕ್ಸಾನ ಪರವಾಗಿಲ್ಲ, ನಾವು ಜನರಿಗೆ ಸೇವೆ ಮಾಡ್ತೀವಿ, ಮುತ್ಯಾಗ ರೊಕ್ಕ ಜಾಸ್ತಿ ಕೊಡ್ತೀವಿ ನಾವು ಟೆಂಡರ್ ಮಾಡಿ ಕೇಸಿ. ನಾವು ಟೆಂಡರ್ ಮಾಡ್ಬೇಕು, ದಯಮಾಡಿ ನಮ್ಗೆ ಟೆಂಡರ್ ಪ್ರತಿಕ್ರಿಯೆ ಚಾಲೂ ಮಾಡಬೇಕು. ಟೆಂಡರ್ ಬೆಟ್ಟಿಂಗ್ ನಾವೇನು ಎಲ್ಲಿ ಸ್ಟಾಪ್ ಆಗಿತ್ತು, ಹತ್ತೊಂಬತ್ತು ಲಕ್ಷ ಹನ್ನೊಂದು ಸಾವಿರ ರೂಪಾಯಿಗೆ ಜೂಲಾ ನಿಂತಿದೆ. ಅದಕ್ಕೆ ನಾವು ಮುಂದೆ ಏರ್ಸಕ್ಕೆ ನಾವು ರೆಡಿ ಇದೀವಿ. ನಮಗೆ ಟೆಂಡರ್ ಕರಿಬೇಕು. ನಮಗೆ ಟೆಂಡರ್ ಕರೆದು ಎಲ್ಲರೂ ಸಾರ್ವಜನಿಕರು, ನಮಗೊಂದು ನಮಗೊಂದು ಅಂತಲ್ಲ, ನಮ್ಮೆಲ್ಲ ನಾವು ಟೆಂಡರ್ಗಾರ ಎಲ್ಲರೂ ಇದೀವಿ. ನಮ್ಗೆ ಅಷ್ಟು ಆಸೆ ಇದೆ ಟೆಂಡರ್ ಮಾಡ್ಬೇಕನ್ನೋ ಆಸೆ, ಮುತ್ಯಾಗ ಜಾಸ್ತಿ ಲಾಭ ಮಾಡ್ಬೇಕು. ಮತ್ತು ಟೆಂಡರ್ ಕರಿಬೇಕನ್ನೋ ಉದ್ದೇಶ ಏನಪ್ಪ ಅಂದ್ರೆ ಮುತ್ಯಾಗ ಜಾಸ್ತಿ ಲಾಭ ಆಗುತ್ತೆ ಟೆಂಡರ್ ಕರೆದಾರ. ಟೆಂಡರ್ ಇಲ್ಲ, ಮತ್ತೆ ಟೆಂಡರ್ ಕರಿಬೇಡಾಗಿತ್ತು, ಯಾರಿಗೆ ಬೇಕಾಗಿತ್ತು ಅವ್ರಿಗೆ ಕೊಡಬೇಕಾಗಿತ್ತು. ಬೆಟ್ಟಿಂಗ್ ಮಾಡಿ ಕೇಸಿ ಜಾಸ್ತಿ ಮಾಡ್ಬೇಡ ಅಂದ್ಮೇಲೆ ಮತ್ತು ಈಗ ಅದು ರೇಟ್ ಮತ್ತು ನಮ್ಮ ಅನ್ಸೋದು, ನಾವು ಲಾಭ ಮಾಡ್ಕೊಂತೀವಿ, ನುಕ್ಸಾನ ಮಾಡ್ಕೊಂತೀವಿ, ನಮ್ಮ ಮುತ್ಯ ಲಾಭ ಮಾಡ್ತೀವಿ ನಾವು. ಅದಕ್ಕೆ ದಯಮಾಡಿ ತಾವು ನಮಗೆ ನ್ಯಾಯ ಕೊಡಿಸ್ಬೇಕಾಗಿ ವಿನಂತಿ.
से आया हूँ, पंद्रह दिन पहला डी डी भर के दिया हूँ। मेरा डी डी रिजेक्ट किए इन्होंने, बाहर का आदमी लेना नहीं। मैं खुद का आइटम वाला हूँ, मेरा लाइसेंस है, इंश्योरेंस है, हर चीज़ है, लेकिन मुझे रिजेक्ट करके ऑक्शन में बोलने भी नहीं दिए। अभी तक मुझे मेरा डी डी भी रिटर्न नहीं दिए। और मैं तो सेवा करने ही आया हूँ दरगाह की, और झूले मेरे खुद के है, हर चीज़ में मैं अनुकूल हूँ। जो रेट बोले वो देने तैयार हूँ, तो भी मुझे ऑक्शन में बात करने भी नहीं दिए और मुझे टेंडर भी नहीं दिया। मेरे साथ अन्याय हुआ है, मुझे न्याय दीजिएगा, मेरा यही रिक्वेस्ट है।
ಹಾಕಿದ್ರ ಏನಂತ ಹರಾಜ್ ಐತ ಅಂತ ಹೇಳಿದ್ರ. ಅದ್ರಾಗ ಏನು ಮೆನ್ಷನ್ ಇದ್ದಿಲ್ಲ. ಸಲಹಾ ಸಮಿತಿ ಅವ್ರದ್ದು ಸಲಹೆ ತಗೊಂಡು ಹರಾಜ್ದಾಗ ಎಷ್ಟಾಗತ್ತೆ ಅಮೌಂಟ್ ಅದು ಏನು ಹೇಳಿಲ್ಲ. ಅದರಲ್ಲಿ ಅವ್ರ ವ್ಯಕ್ತಿ ಒಬ್ಬ ವ್ಯಕ್ತಿ ಇದ್ದದ್ರಾಗ ಹರಾಜಲ್ಲಿ ಅವ ಬಂದಾಗ ಅವ ಸಲಹಾ ಸಮಿತಿ ಅವ್ರದ್ದು ಕೆಲಸ ಇದ್ದಿಲ್ಲ ಅದ್ರಾಗ. ಅವ ಬಂದಾಗ ಸ್ಟಾಪ್ ಮಾಡ್ರಿ, ಹರಾಜ್ ಇಷ್ಟ ಐತಿ ಅಷ್ಟ ಐತಿ, ನಮ್ಗೆ ಇದು ಆಗಿಲ್ಲ, ಅವ್ರ ಪಗಾರ ಕೊಟ್ಟಿದ್ದು ಯಾರು ಮತ್ತೆ ಹೇಳಿದ್ರ ಅವ್ರು ತಹಸೀಲ್ದಾರ್ ನಾ ಇದು ಮಾಡ್ತೀನಿ ಅದು ಮಾಡ್ತೀನಿ ಹರ ರೇಟ್ ಅವ್ ಎದಕ್ ನಿಂದಿರ್ಬೇಕ್ರಿ. ಅವ್ ಬಂದಾಗ ಅವ್ನ್ ಸ್ಟಾಪ್ ಮಾಡಾಕತ್ತಾರ ಅವ್ರು ಸಲಹಾ ಸಮಿತಿಯವರು. ಅದ್ರಾಗ ಹರಾಜ್ ಇದ್ರ ನೋಟಿಸ್ದಾಗ ಅವ್ರು ಇದ್ದಿಲ್ಲ ಸಲಹಾ ಸಮಿತಿಯವ್ರು. ಈಗ ನಿನ್ನೆ ಮಾಡ್ಯಾರ್ರಿ ಅವ್ರು. ಅದು ನಮ್ಗೆ ಇದು ಮಾಡ್ಬೇಕು ರೀ, ಹರ ಹರಾಜ್ ಐತಿ ಅದು ಕಂಟಿನ್ಯೂ ಮಾಡ್ಬೇಕು.
ದಾರರು ಹಾಗೂ ಆಡಳಿತಾಧಿಕಾರಿಗಳು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾ ಇಳಕಲ್ ಇವರಿಗೆ ನಾನು ವಿನಂತಿಸಿಕೊಳ್ಳುವುದು ಏನಂತಂದ್ಮೇಲೆ, ಇನ್ನೂ ಉರ್ಸಿಗೆ ಎರಡು ಮೂರು ದಿನ ಮಾತ್ರ ಬಾಕಿ ಇದೆ, ಮೂರ್ನಾಲ್ಕು ದಿನ ಬಾ ಮಾತ್ರ ಬಾಕಿ ಇದೆ, ಕೆಲಸ ಸಾಕಷ್ಟಿದೆ. ಅದಕ್ಕೋಸ್ಕರ ತಾವು ದಯವಿಟ್ಟು ವಿಳಂಬ ಮಾಡದೆ ನಿಯಮಾನುಸಾರ ಪಾರದರ್ಶಕವಾಗಿ ಟೆಂಡರನ್ನು ಹರಾಜನ್ನು ಹರಾಜಿನ ಮೂಲಕ ನೀವು ನಿಯಮಾನುಸಾರ ಮಾಡಿ ಕ್ಯಾಶಿ ಯಾರಿಗೆ ಹೆಚ್ಚಿಗೆ ಕೇಳ್ತಾರೆ ಅವರಿಗೆ ನೀವು ಕೊಟ್ಟು ಆದಷ್ಟು ಬೇಗ ದರ್ಗಾ ಉರುಸಿನ ಒಂದು ವಿಜೃಂಭಣೆಯಿಂದ ನಡೆಯಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗೂ
ಜೂಲಾದೊಂದ ಹೇಳಿ ಸರ್, ನಾವು ಈಗ ನಮ್ಗೆ ಅಂಗಡಿದು ನಾವು ಟೆಂಡರ್ ಹಾಕಿದೀವಿ. ಆ ಅಂಗಡಿ ಕಾರದು ನಾವು ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷ ಒಂದ್ ಸಾವಿರ ರೂಪಾಯಿಗೆ ನಿಂತಿದೆ. ಅದನ್ನು ನಾವು ಟೆಂಡರ್ ಮಾಡ್ಲಿಕ್ಕೆ ನಾವು ನಮಗೆ ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ ನಮ್ಗೆ ಅದು ನಮ್ಮ ಬೇಡಿಕೆ ಇದೆ. ನಮ್ಗೆ ನಾವು ಇನ್ನೂ ಬೇಡಿಕೆ ಮಾಡಿ ನಾವು ಮುತ್ತಾಗ ಲಾಭ ಜಾಸ್ತಿ ಮಾಡ್ಕೊಡ್ತೀವಿ. ನಾವು ನಾವು ರೊಕ್ಕ ಜನರಿಗೆ ನೀವೇನು ನಮ್ಗೆ ಒಂದು ರೇಟ್ ಹಾಕೊಡ್ತೀರಿ ಜಗಕ್ಕೆ, ಆ ರೇಟ್ ನಾವು ಅದು ಬಾಡಿಗೆ ಫಿಕ್ಸ್ ಮಾಡ್ತೀವಿ. ನಾವು ಅದು ನಾವು ಕೊಡ್ಬೋದು ಬಿಡ್ಬೋದು ಅಂತಂದ್ರು ಹಂಗ್ ಮಾಡಾಕ ಇಲ್ಲ ಸರ್.
ಅದೊಂದ ಇನ್ನೂ ಅಂದ್ರೆ ಇದು ಒಳಗೆ ಏನ್ರ ನಡೆದೈತೆ ಅಂದಂಗಿದು.
ಮತ್ತೆ ಟೆಂಡರ್ ಟೆಂಡರ್ ಎದಕ್ಕೆ ಕರಿಬೇಕು ಸರ್? ಟೆಂಡರ್ ಕರಿಬಾರ್ದಾಗಿತ್ತು ನಮ್ಗೆ. ಟೆಂಡರ್ ಕರೆದ್ರೆ ಅದು ಹೆಂಗ ನ್ಯಾಯಯುತವಾಗಿ ಟೆಂಡರ್ ಯಾರಿಗಾಗಿದ್ದೆ ಅವ್ರು ಟೆಂಡರ್ ಕೊಡ್ಬೇಕು.
ಹೌದು ಹೌದು,
ನಮ್ಮ ಮನಸ್ಸು ನಮ್ಮ ತೀರ್ಪು ನಾವು ಕೊಡ್ತೀವಿ, ಯಾರು ಮಾತಾಡಬಾರ್ದು ಏನು ಮಾತಾಡಬಾರ್ದು ನಮ್ಗೆ ಕಾಯ್ದೆ ಹೇಳಿದ್ರು ಬಂದ್ರ ಮತ್ತೆ ಟೆಂಡರ್ ಯಾಕೆ ಕರಿಬೇಕು ಸರ್? ಟೆಂಡರ್ ಕರಿಬಾರ್ದು ನಮ್ಗೆ.
ಅಲ್ಲ, ನೀವು ಲುಕ್ಸಾನ್ ಆದ್ರೂ ಟೆಂಡರ್ ತೊಳಕ್ ರೆಡಿ ಇದೀರಿ.
ರೆಡಿ
ರೆಡಿ
ರೆಡಿ ಐತಿ ಸರ್,
ರೆಡಿ ಅದೀವಿ
ರೆಡಿ ರೆಡಿ
ರೆಡಿ ಐತಿ ಸರ್.
ಸರ್, ರೆಡಿ ಅದೀವಿ ನಾವು. ಮುತ್ಯಾಗ ಸೇವೆ ಮಾಡ್ತೀವ್ರಿ ನಾವು.
ಮುತ್ತ ಸೇವೆ ಮಾಡಿ ಹಿಡಿಯುವ ಸರ್ ನಾವು.
ಡೆವಲಪ್ಮೆಂಟ್ ಆಗತ್ತೆ, ನಾವು ಕೂಡಲೇ
ಹಾ, ಮುತ್ಯಾಗ ಲಾಭ ಮಾಡ್ಕೊಡ್ತೀವಿ ನಾವು ಮುತ್ಯಾಗ.
ನಮ್ಮ ದರ್ಗಾ ಡೆವಲಪ್ಮೆಂಟ್ ಆಗ್ತಿದೆ.
ದರ್ಗಾ ಡೆವಲಪ್ಮೆಂಟ್ ಆಗುತ್ತೆ, ನಾವು ಕೊಡ್ತೀವಿ.
ನಮ್ಮ ನಮ್ಮ ಉದ್ದೇಶ ಏನಂದ್ರೆ ದರ್ಗಾ ಡೆವಲಪ್ಮೆಂಟ್ ಆಗಬೇಕಾಗಿದೆ.
ಹಾ,
ಇಲ್ಲ ಮತ್ತೆ ಟೆಂಡರ್ ಮಾಡುವಾಗ ಹಂಗೆ ಫ್ರೀ ಕೊಟ್ಬಿಡ್ರೆ ದರ್ಗಾ ಅಂತಂದ್ರೆ
ಈ ಅಲ್ಲ, ಟೆಂಡರ್ ಅರ್ಧಕ್ಕ ನಿಂದ್ರಿಸುವಂತ ಪ್ರಕ್ರಿಯೆ ಯಾಕೆ ಮಾಡಿದ್ರಂತ?
ಅಂದ್ರೆ ಇದು ಒಳಗೆ ಏನ್ರ ಸಂಚು ನಡೆದಿರ್ಬೇಕಂತ ಅನ್ಸುತ್ತ. ಟೆಂಡರ್ ಪ್ರಕ್ರಿಯೆ ಅರ್ಧಕ್ಕೆ ನಿಲ್ಲಿಸ್ಬೇಕಂತಂದ್ರ ಒಳಗೆ ಏನೋ ಸಂಚು ನಡೆದಿದೆ, ಇಲ್ಲಪ್ಪ ಅಂತ ನಿನ್ ಟೆಂಡರ್ ಪೂರ್ತಿ ಪೂರ್ತಿ ಪ್ರಮಾಣ ಮಾಡ್ತಿದ್ರು ಅವರು.
ಆಗ್ತಿತ್ತು.
ಈಗ ಹಿಂಗ ದಿವಸ ದಿವಸ ಮುಂದೆ ಹಾಕೊಂತ ಹೋಗ್ಯಾರ ಅವ್ರು. ಇಷ್ಟು ದಿವಸ ಮಾಡ್ಲಿಲ್ಲ, ಈಗ ಆಮೇಲೆ ನೀನು ಮಾಡ್ಯಾರ, ಅದು ಲಾಸ್ಟ್ ಮೂಮೆಂಟಿಗೆ ಮಾಡ್ಯಾರ. ಎಲ್ಲಾರು ನಾವು ಕುಂತಿದ್ವಿ, ಸ್ಟ್ರೈಕ್ ಮಾಡೋದು ಲೆಕ್ಕಕ್ಕಿದ್ವಿ, ಅವಾಗ ಮಾಡ್ಯಾರ ಅವ್ರು ಕರೆದು.
ಈಗ ಅಂಗಡಿಕಾರದ ಒಂದು ನೆಪ, ಅಂಗಡಿಕಾರರ ಹಿತದೃಷ್ಟಿಯ ನೆಪ ಹೇಳಿ ಕ್ಯಾಶಿ ಇಲ್ಲಿ ಒಳಗೆ ಏನೋ ಒಂದ್ ಸಂಚು ನಡೆದೈತೆ ಅಂತ ಅನ್ಸುತ್ತ ನನಗ. ಯಾಕಂದ್ರ ಟೆಂಡರ್ ಪ್ರಕ್ರಿಯೆ ನಿಲ್ಸಕ್ ಯಾರಿಗೂ ಅವಕಾಶನೇ ಇಲ್ಲ.
ಅದು ಗೊತ್ತಿಲ್ಲ.
ಯಾರು ಹಕ್ಕಿಲ್ಲ.
ಪೂರ್ಣಗೊಳಿಸ್ಬೇಕು.
ಅಲ್ಲ, ಉಳಿಯೋದ ಮೂರ್ ದಿನ ಉಳ್ದೈತಿ ಈಗ.
ಹಾ, ಮತ್ತೆ ಉಳ್ಯಾದ ಮೂರ್ ದಿನ ಉಳ್ದೈತೆ. ಮತ್ತ ಅದ್ರಾಗ ಟೆಂಡ್ರಿ ಹೆಂಗ್ ಮಾಡ್ತಾರ? ಅಂಗಡಿಕಾರಿಗೆ ಯಾವಾಗ ಅಂಗಡಿ ಹಾಕ್ತಾರ? ಈ ನಾವು ಜೂಲಾ ಫಿಟ್ ಆಗ್ಬೇಕಂದ್ರ ಐದಾರು ದಿವ್ಸ ಬೇಕ್ರಿ. ಮತ್ ಇವ್ರು ಉಲ್ಟಾ ನಮ್ ತಹಶೀಲ್ದಾರ್ ಸಾಹೇಬ್ರು ದರ್ಗಾಕ್ಕ ಉಲ್ಟಾ ಲಾಭ ಮಾಡೋದ್ ಬಿಟ್ಟು ಉಲ್ಟಾ ಇವ್ರು ಹಾನಿ ಮಾಡಕತ್ತಾರ.
ಇದು ಉರುಸ್ ನಡ್ದಿಲ್ರಿ, ಇದು ಜಿದ್ದಾ ಜಿದ್ದಿ ಅವ್ರ ಹಿಂದಲ್ದ ಒಟ್ಟು ಜಿದ್ದಾ ಜಿದ್ದಿದ್ದಾಗ ಇದು ನಡ್ದೈತ್ರಿ. ಅವ್ರಿಗೆ ಕೆಲ್ಸ ಮಾಡಾಕ ಏನೂ ಇಲ್ರಿ. ಒಟ್ಟು ಒಟ್ಟು ಜಿದ್ದಾಗ್ಬೇಕು. ಜಿದ್ದಾ ಜಿದ್ದಿದ್ದಾಗ ಉರುಸ್ ವಲ್ಗರಿ ಮಾಡಾಗುತ್ತಾರ.
ಈಗ ನೋಡಿ ಸರ್, ಈಗ ನಿನ್ನೆ ನಿನ್ನೆ ಕರೆಂಟ್ ಕೊಡ್ತಾರೆ, ನಿನ್ನೆ ಟೆಂಡರ್ ಮಾಡಿದ್ರು, ಅದಕ್ಕೆ ಟೆಂಡರ್ ಕರೆದ್ರು, ಮತ್ತೆ ಅದಕ್ಕೆ ಸ್ಟಾಪ್ ಮಾಡ್ಬೇಕಾಗಿತ್ರಿ.
ಉರುಸ್ ಕರೆಕ್ಟ್ ಆಗ್ಬಾರ್ದು.
ಎರಡೂವರೆ ಲಕ್ಷ ರೂಪಾಯಿ, ಏಳು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಕರೆಂಟ್ ಬಿಟ್ಟು ಮಾಡಿದ್ರು.
ಹಾ,
ನಾವು ಅದು ಅದಕ್ಕೆ ಇದು ಭಾಳ ಮನ್ಮದಾಗಿತ್ತು, ಅದಕ್ಕೆ ಅದು ಮಾಡಿಲ್ಲ. ಇದಕ್ಕೆ ಇವಕ್ಕೆ ಎಡಕ್ಕೆ ಸ್ಟಾಪ್ ಮಾಡಿದ್ರು ನಮ್ಗೆ. ಈಗ ನಮ್ಗೆ ಇದಕ್ಕೆ ನಾವು ಇದು ಬಿಟ್ಟು ಮಾಡ್ತೀವಿ, ನಮ್ಗೆ ಅವಕಾಶ ಇದೆ, ನಮ್ಮ ಟೆಂಡರ್ ಪ್ರತಿಕ್ರಿಯೆ ಆಗ್ಬೇಕು, ಇಲ್ಲ ನಾವು ಇದಕ್ಕೆ ಮತ್ತೆ ಉಗ್ರ ಹೋರಾಟ ಮಾಡ್ತೀವಿ ನಾವು.
ಉಗ್ರ ಹೋರಾಟ ಮಾಡೋದಂತೂ ನಿಶ್ಚಿತ. ಯಾಕಪ್ಪ ಉಗ್ರ ಹೋರಾಟ ಮಾಡಮ್ಮ ಎಲ್ಲಾರು ತಯಾರದಿರಾ?
ಏ ಮಾಡೋದು ನೂರ್ ಮಾಡೋದು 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 ನಮ್ಮ ಟೆಂಡರ್ನಾಗ ಕುಂತಿದ್ವಿ.
ಓಕೆ.
ಹತ್ತು ಸತಿ ನಮ್ಗೆ ನಿಲ್ಸೋದು ಟೈಮ್ ತೊಗೊಳೋದು ಮಾಡಿದ್ರೆ ಒಂದು ಪ್ರಕ್ರಿಯೆ ಚಾಲೂ ಆಯ್ತು ಮುಗಿಯೋ ಮಟ್ಟ ನಡ್ಬರ್ಕ್ ಏನು ಸ್ಟಾಪ್ ಆಗೋದು. ಮೊದಲೇ ಯಾರು ಕಂಡೀಷನ್ಗಳು ಹೇಳಿರ್ತಾರ, ಆಮೇಲೆ ನಡ್ಬರ್ಕ್ ಮಾಡಿ ಮಾಡಿ ಇದು ಹಾದಿ ತಪ್ಸೋದು ಮಾಡಿ ಆಮೇಲೆ ನಡ್ಬರ್ಕ್ ಬಿಟ್ಟು ನಿಲ್ಸಿದ್ರ ಹತ್ತೊಂಬತ್ತು ಲಕ್ಷ ಹತ್ತು ಸಾವಿರದ ಐದುನೂರು ನಿಲ್ಸಿದ್ರ. ನಮ್ದು ಟಾರ್ಗೆಟ್ ಇತ್ತು ಇಪ್ಪತ್ತೈದು ಲಕ್ಷ ಕೇಳೋದಿತ್ತು. ಇನ್ನು ಹೋಗ್ತಿದ್ವಿ ನಾವು ಮುಂದೆ. ಅದು ಆರು ಕೂಡಲೇ ದರ್ಗಾ ಡೆವಲಪ್ಮೆಂಟ್ ಆಗ್ತಿದ್ದು. ನಾವು ಕೊಡಕ್ಕೆ ತಯಾರಿದೀವಿ. ನಮ್ಮ ಲಾಭ ಆಗಲಿ ಲುಕ್ಸಾನ್ ಆಗಲಿ ನಾವು ಇದಕ್ಕೆ ತಯಾರಿದೀವಿ. ಇದಕ್ಕೆ ನಮ್ಗೆ ನ್ಯಾಯ ಬೇಕು, ಇಲ್ಲ ನಾವು ಉಗ್ರ ಹೋರಾಟ ಮಾಡ್ತೀವಿ.